Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಐ ಲವ್ you ಭಾಗ ಎರಡು. ಅಲ್ಲ, ಈ ಅನಂತ್ ಎಲ್ಲೋದ? ಕಳೆದ ಒಂದು ತಿಂಗಳಿನಿಂದ ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ, ಯಾವ ವಿಷಯನೂ ಗೊತ್ತಾಗ್ತಾ ಇಲ್ಲ. ಆಂಟಿ ಅಂಕಲ್ಗೆ ಇವತ್ತು ಬರ್ತಾನೆ ನಾಳೆ ಬರ್ತಾನೆ ಅಂತ ಸುಳ್ಳು ಹೇಳ್ಕೊಂಡು ಬಂದಿದ್ದೀವಿ. ಆದರೆ ಎಷ್ಟು ದಿನ ಅಂತ ಹೀಗೆ ಸುಳ್ಳು ಹೇಳಲಿಕ್ಕೆ ಆಗುತ್ತೆ? ಚಿಂತೆಯಲ್ಲಿ ಉಸಿರಿದ್ದ ಗಗನ್. ತಿಂಗಳ ಹಿಂದೆ ಅವರು ಉಡುಪಿಗೆ ಹೋದಾಗ ಇದ್ದಕ್ಕಿದ್ದಂತೆ ರಾತ್ರೋರಾತ್ರಿ ನಾಪತ್ತೆಯಾಗಿದ್ದ ಅನಂತ್ನ ಪತ್ತೆಯೇ ಇರಲಿಲ್ಲ. ಹೋದ ಕೆಲಸ ಮುಗಿಸಿಕೊಂಡು ಅಧರ್ಮಿಗಳಿಗೆ ಶಿಕ್ಷೆ ನೀಡಲು ಶೀಘ್ರದಲ್ಲಿ ಬರುವೆ ಎಂದು ಪತ್ರ ಬರೆದಿಟ್ಟಿದ್ದನ್ನು ಕಂಡು ಕೊಂಚ ಸಮಾಧಾನಗೊಂಡಿದ್ದರಾದರೂ ದಿನ ಸಾಗಿದಂತೆ ಅವರ ಆತಂಕ ಹೆಚ್ಚಾಗುತ್ತಿತ್ತು. ಸಂಜೆಯ ಸಮಯದಲ್ಲಿ ಪ್ರಿಯಾಳ ಮನೆಯಲ್ಲಿ ಎಂದಿನಂತೆ ಭೇಟಿಯಾಗುತ್ತಿದ್ದವರು ಇಂದು ಕೂಡ ಭೇಟಿಯಾಗಿ ಕಾಣೆಯಾಗಿರುವ ತಮ್ಮ ಸ್ನೇಹಿತನ ಬಗ್ಗೆ ಮಾತನಾಡುತ್ತಿದ್ದರು. ಅದು ಅಲ್ಲದೆ ಅಂಜು ಮದುವೆ ನಾಳೆನೆ, ಅನಂತಿಲ್ಲದೆ ಅವಳು ಹೇಗೆ ಮದುವೆಯಾಗೋಕೆ ಆಗುತ್ತೆ? ಪ್ರಿಯಾ, ನೀನಿನ್ನೂ ಅಂಜು ಅನಂತ್ನ ಮದುವೆ ಆಗ್ತಾಳೆ ಅಂತ ಕನಸು ಕಾಣ್ತಾ ಇದೀಯಾ? ಅದು ಯಾವತ್ತೂ ನೆರವೇರಲ್ಲ, ತಿಳ್ಕೊ. ಅವಳು ಅನೀಶ್ ಇಲ್ಲ ಅಂದ್ರೆ ಬೇರೆ ಯಾರನ್ನಾದ್ರೂ ಮದುವೆ ಆಗ್ತಾಳೆಯೇ ಹೊರತು ಅನಂತ್ನ ಆಗಲ್ಲ. ಯಾಕೆ ನನ್ನ ಅನಂತ್ಗೆ ಹೈಟ್ ಇಲ್ವಾ, ಪರ್ಸ್ನಾಲಿಟಿ ಇಲ್ವಾ? ಅವನಲ್ಲಿ ಏನ್ ಕಮ್ಮಿ ಆಗಿದೆ ಅಂತ ಅವನನ್ನ ಅವಳು ಮದುವೆ ಆಗಲ್ಲ? ಬಣ್ಣ, ಅವನ ಮೈಬಣ್ಣ ಅವಳಿಗೆ ಇಷ್ಟ ಆಗಲ್ಲ. ಮೈಬಣ್ಣ ಅಂತೆ ಮೈಬಣ್ಣ ಅಲ್ಲ, ಆ ಬಣ್ಣಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡೋ ಅಗತ್ಯ ಇದೆಯಾ? ಕೋಪದಲ್ಲಿ ಚೀರಿದ್ದಳು. ಪ್ರಿಯಾ, ಕಾಮ್ ಡೌನ್, ನಮಗೆ ಬಣ್ಣದ ಜೊತೆ ಏನೂ ಆಗ್ಬೇಕಾಗಿಲ್ಲ. ಬಟ್ ಅಂಜು, ಅವಳಿಗೆ ಕಪ್ಪು ಅನ್ನೋ ಬಣ್ಣನೇ ಆಗಲ್ಲ. ನಿನಗೆ ಅದರ ಬಗ್ಗೆ ಚೆನ್ನಾಗಿಯೇ ಗೊತ್ತು. ಅವಳು ಎಷ್ಟು ಬಾರಿ ಅನಂತ್ಗೆ ಈ ವಿಷಯದ ಬಗ್ಗೆ ಅವಮಾನಿಸಿದ್ದಾಳೆ. ಅನಂತಾಗಿದ್ದಕ್ಕೆ ಅದನ್ನ ಸಹಿಸಿಕೊಂಡು ಮೌನಿಯಾಗಿದ್ದಾನೆ. ಅಂಥದ್ರಲ್ಲಿ ನೀನು ಎಂದ ಅನ್ವಿತ್ ಮಾತಿಗೆ, ಹೌದು, ನನಗೆ ಆ ಅಂಜು ಬಗ್ಗೆ ಚೆನ್ನಾಗಿಯೇ ಗೊತ್ತು. ಅವಳಿಗೆ ಸೌಂದರ್ಯದ ಭೂತ ಮೆತ್ತಿಕೊಂಡಿದೆ. ಅಂಥವಳು ನನ್ನ ಅನಂತ್ನ ಪಡೆಯೋಕ್ಕೆ ಯೋಗ್ಯಳಲ್ಲ. Yes, she don't deserve Ananth. ಆದರೆ ಈ ಅನಂತ್ ಅವಳಿಗಾಗಿ ಪರದಾಡ್ತಾ ಇದ್ದಾನೆ. ಎಲ್ಲಿದ್ದಾನೋ, ಏನ್ ಮಾಡ್ತಾ ಇದ್ದಾನೋ? ಅವಳ ಜೀವನ ಹಾಳಾದ್ರೆ ಅವನಿಗೇನು? ಮಾಡಿದ್ದುಣ್ಣೆ ಮಹಾರಾಯ ಅನ್ನೋ ಹಾಗೆ ಮಾಡಿದ್ದಕ್ಕೆ ಅನುಭವಿಸುತ್ತಾಳೆ ಎಂದು ಕೋಪದಲ್ಲಿ ಉಸಿರಿದ ಪ್ರಿಯಾಳ ಮಾತು ತಡೆಯುವಂತೆ ಶಟ ಪ್ರಿಯಾ ಎನ್ನುತ್ತಾ ಒಳಬಂದಿದ್ದ ಅನಂತ್. ಅನಂತ್ ಎಂದವಳು ಅವನ ಬಳಿ ಓಡಿ ಅಳುತ್ತಾ ಅವನ ಎದೆಗೆ ತಲೆ ಇಟ್ಟಿದ್ದಳು. ಅವಳನ್ನು ಕೋಪದಿಂದ ದೂರ ತಳ್ಳಿದವನು, ನಾವು ನಮ್ಮ ಶತ್ರುಗಳನ್ನು ಮಿತ್ರರಂತೆ ಕಾಣಬೇಕು ಪ್ರಿಯಾ, ಆದರೆ ನೀನು ನಿನ್ನ ಸ್ನೇಹಿತೆ, ನಿನ್ನನ್ನೇ ಬೆಸ್ಟಿ ಅಂದ್ಕೊಂಡಿರೋ ಅಂಜು ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ಹೀಗೆ ಮನಸ್ಸು ಬರುತ್ತೆ ನಿನಗೆ ಅಂದವನ ಮೊಗದಲ್ಲಿ ಕೋಪಕ್ಕಿಂತ ಅಧಿಕ ಬೇಸರವಿತ್ತು. ಪ್ರಿಯಾಳ ಬಾಯಲ್ಲಿ ಇಂತಹ ಮಾತನ್ನು ನಿರೀಕ್ಷಿಸಿ ಇರಲಿಲ್ಲ ಅವ.
ತಾನು ಹೋದ ಕೆಲಸ ಮುಗಿಸಿಕೊಂಡು ಅದರ ಬಗ್ಗೆ ಚರ್ಚಿಸಲೆಂದೇ ಮನೆಗೆ ಹೋಗುವ ಮುನ್ನ ಎಲ್ಲರೂ ಈ ಸಮಯದಲ್ಲಿ ಪ್ರಿಯಾಳ ಮನೆಯಲ್ಲಿ ಇರುವರು ಎಂದು ಊಹಿಸಿ ಅಲ್ಲಿಗೆ ಬಂದ ಅನಂತ್ ಮನೆ ಬಾಗಿಲಿಗೆ ಬಂದಾಗ ಬೇಡವೆಂದರೂ ಅವರ ಮಾತುಗಳು ಅವನ ಕರ್ಣಕ್ಕಪ್ಪಳಿಸಿತ್ತು. ಅದು ಅನಂತ್, ಅವಳು ಬೇಕು ಅಂತ ಎಂದು ಅವಳ ಪರವಾಗಿ ಮಾತನಾಡಲು ಮುಂದಾದ ಅನ್ವಿತ್ ಮಾತನ್ನು ಅಲ್ಲಿಗೆ ತಡೆದಿದ್ದ. I'm sorry Ananth, ಅದು ಅವಳು ಅವಳು ಎಂಥವಳೇ ಆಗಿರ್ಲಿ ಪ್ರಿಯಾ, ಆದರೆ ಈಗ ಅವಳಿರುವ ಪರಿಸ್ಥಿತಿ ಬಗ್ಗೆ ನಿನಗೆ ಗೊತ್ತಿಲ್ವಾ? ಎಲ್ಲಾದರೂ ಸ್ವಲ್ಪ ಎಡವಿದ್ರೂ ಅವಳ ಜೀವಕ್ಕೆ ಗ್ಯಾರಂಟಿನೇ ಇಲ್ಲ ಅಂತ ಅಷ್ಟು ಹೇಳಿದ ಮೇಲೂ ನೀನು ಎಂದು ಮುಖ ತಿರುವಿದ. ಅವನ ವರ್ತನೆ ಕಂಡವಳಿಗೆ ಅಳುವೆ ಬಂದಿತ್ತು. ತಡ ಮಾಡದೆ ಅವನ ಕಾಲ ಬಳಿ ಕುಸಿದವಳು, ಪ್ಲೀಸ್ ಅನಂತ್, ನೀನು ಈ ಥರ ಬಿಹೇವ್ ಮಾಡಬೇಡ ಪ್ಲೀಸ್, ನನ್ನತ್ರ ತಡ್ಕೊಳ್ಳೋಕೆ ಆಗಲ್ಲ ಪ್ಲೀಸ್ ಎಂದವಳ ಅಳು ನೋಡಿದವನಿಗೂ ಸಂಕಟವೇ. ಪ್ರಿಯಾ, ನೀನೀಗೆ ಅಳ್ಬೇಡ ಪ್ಲೀಸ್, ನಾನ್ ಸ್ವಲ್ಪ ಓವರ್ ರಿಯಾಕ್ಟ್ ಮಾಡಿದೆ ಅನ್ಸುತ್ತೆ, ಸಾರಿ ಆಯ್ತಾ ಎಂದವನ ಅಪ್ಪಿದವಳು ಸಮಾಧಾನವಾಗುವಷ್ಟು ಅತ್ತು ಅವನಿಂದ ದೂರ ಸರಿದಿದ್ದಳು. ಅನಂತ್, ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ? ಅದು ನಮಗೆ ಹೇಳದೆ ಹೋಗುವಂಥದ್ದು ಏನಿತ್ತು? ನಾವಿಲ್ಲಿ ಎಷ್ಟು ಗಾಬರಿಯಾಗಿದ್ವಿ ಗೊತ್ತಾ? ಪ್ರಿಯಾ ಸಮಾಧಾನಗೊಳ್ಳುತ್ತಿದ್ದಂತೆ ತನ್ನ ಮನದಲ್ಲಿ ಮೂಡಿದ್ದ ಪ್ರಶ್ನೆಗಳನ್ನು ಕೇಳಿಯೇ ಬಿಟ್ಟಿದ್ದ ಗಗನ್. ಅದರ ಬಗ್ಗೆ ಮಾತಾಡೋ ಅಷ್ಟು ಟೈಮ್ ಈಗ ನಮ್ಮ ಹತ್ತಿರ ಇಲ್ಲ ಎಂದವನ ಕಣ್ಣು ತನ್ನ ಕೈಗಡಿಯಾರದ ಹೊರಳಿತ್ತು. ಹೋ ಶಿಟ್, ಆಗ್ಲೇ ಹನ್ನೊಂದು ನಲವತ್ತೈದಾಗೋಯ್ತಾ? ನೋಡಿ, ನನಗೆ ಎಲ್ಲಾನು ವಿವರಿಸ್ತಾ ಕೂತ್ಕೊಳ್ಳೋವಷ್ಟು ಟೈಮ್ ಇಲ್ಲ, ಬಟ್ ನಾನು ಹೇಳೋದನ್ನ ಮೂರು ಜನ ತಾಳ್ಮೆಯಿಂದ ಕೇಳಿ ಎಂದು ತಾನು ಹೇಳಬೇಕಾದದ್ದನ್ನು ಹೇಳಿ ಮುಗಿಸಿದ್ದ. ಓಕೆ, ನೀನು ಹೇಳಿದ ಹಾಗೆ ಮಾಡ್ತೀವಿ ಎಂದು ಅವನಿಗೆ ಒಂದು ಅಪ್ಪುಗೆ ನೀಡಿದ ಮೂವರು ಅವನು ಹೇಳಿದ ಕೆಲಸವನ್ನು ಮಾಡಲು ಹೊರಟು ನಿಂತರೆ ಅನಂತ್ ಮನೆಯ ದಾರಿ ಹಿಡಿದಿದ್ದ. Oh God, I can't believe this. ಇದೊಂದು ರಾತ್ರಿ ಕಳೆದರೆ ನಾನು ಮಿಸ್ ಅಂಜಿತಾ ಶೆಟ್ಟಿಯಿಂದ ಮಿಸಸ್ ಅನೀಶ್ ಹೆಗಡೆ ಹಾಕ್ತೀನಿ. ವಾವ್, ನನಗೆ ಈ ಖುಷೀಲಿ ನಿದ್ದೆನೇ ಬರ್ತಿಲ್ಲ. ನನ್ನ ಅನಿಗೂ ಹೀಗೆ ಆಗ್ತಾ ಇರ್ಬೋದಾ? ಆಗದೆ ಇರುತ್ತಾ? ನಾಳೆ ನಾನು ನಿನ್ನ ನೋಡ್ತೀನಿ ಅನ್ನೋದೇ ಒಂದು ಖುಷಿ, ಆದರೆ ನಾಳೆ ನಮ್ಮಿಬ್ಬರ ಮದುವೆ ಅನ್ನೋದು ಇನ್ನೊಂದು ತರಹದ ಖುಷಿ. ಹೌದು, ನನ್ನ ಹನಿ ಹೊರಟಿರಬಹುದಾ? ಛೇ, ಅವನೊಬ್ಬ ಮದುವೆಯ ಹಿಂದಿನ ದಿನ ಕೂಡ ಕೆಲಸ ಅಂತ ಅಬ್ರಾಡಲ್ಲೇ ಇದ್ದಾನೆ. ಇಲ್ದೆ ನನ್ನ ಅನಿ ಅಂದರೆ ಸಾಮಾನ್ಯನಾ? Is a rock star. ಅವನಿಗೆ ತನ್ನ ಕಮಿಟ್ಮೆಂಟ್ಸ್ ಬೀಳ್ಕೊಡೋಕ್ಕೆ ಆಗಲ್ಲ. Yes, but I love you Ani. ಇವತ್ತು ನಿನ್ನ ಫೋಟೋದಲ್ಲಿ ನೋಡ್ತಾ ಇರೋ ನಾನು ನಾಳೆ ಇಷ್ಟೊತ್ತಿಗೆ ನಿನ್ನ ಜೊತೆಲೇ ಇರ್ತೀನಿ ಕಣೋ ಎನ್ನುತ್ತಾ ನೆಮ್ಮದಿಯ ನಿದ್ದೆಗೆ ಜಾರಿದ್ದಳು ಅಂಜು.
ಅಯ್ಯೋ, ಯಾಕಿನ್ನೂ ಹುಡುಗನ ಕಡೆಯವರು ಬಂದಿಲ್ಲ? ಆಗ್ಲೇ ಮುಹೂರ್ತದ ಸಮಯ ಆಗ್ತಾ ಬಂತು. ಗೊಂದಲದಲ್ಲಿ ನುಡಿದಿದ್ದರು ಅಂಜೋಳ ತಂದೆ ಜಗಪತಿ. ಅದೇ ಗೊತ್ತಾಗ್ತಾ ಇಲ್ಲ ರೀ, ಆಗ್ಲೇ ಬಂದಿರೋ ರಿಲೇಷನ್ಸ್ ಎಲ್ಲ ತಲೆಗೊಂದು ಮಾತಾಡೋಕೆ ಶುರು ಮಾಡಿದ್ದಾರೆ. ನನಗ್ಯಾಕೋ ತುಂಬ ಭಯ ಆಗ್ತಾ ಇದೆ ಎಂದರು ಅಂಜೋಳ ತಾಯಿ ಮೀನಾ. ಮಾಮ್, ನಾನು ಚೀಟ್ ಮಾಡೋನಲ್ಲ, ಹೋಗಿ ಇನ್ನೊಮ್ಮೆ ಚೆಕ್ ಮಾಡು, ಎಷ್ಟೊತ್ತಿಗೆ ಮಂಟಪದಲ್ಲಿ ಇರ್ತಾರೆ ಎಂದು ಅಹಂಕಾರದಲ್ಲಿ ನುಡಿದಿದ್ದಳು. ಆದರೆ ಇಂದು ತನ್ನ ಯೋಚನೆಗಳೆಲ್ಲ ತಲೆಕೆಳಗಾಗುವುದೆನ್ನುವ ಸೂಚನೆ ಇಲ್ಲದೆ, ಅಯ್ಯೋ ರೀ, ಯಾಕಿವಳು ನಮ್ಮ ಮಾತು ಕೇಳ್ತಾ ಇಲ್ಲ ಎಂದು ಮುಖ ಮುಚ್ಚಿ ಅಳಲಾರಂಭಿಸಿದ ಮೀನಾರನ್ನು ಮಗಳ ಕೋಣೆಯಿಂದ ಹೊರಕರತಂದಿದ್ದರು ಜಗಪತಿ. ಅಂಕಲ್, ಆಂಟಿ! ಹೊರಬಂದವರ ಮುಂದೆ ಎದುರುಸಿರು ಬಿಡುತ್ತಾ ಓಡಿ ಬಂದಿದ್ದಳು ಪ್ರಿಯಾ. ಪ್ರಿಯಾ, ಅಂಕಲ್ ಆಂಟಿ ಬನ್ನಿ ನೀವು ನನ್ನ ಜೊತೆ ಎನ್ನುತ್ತಾ ಇಬ್ಬರ ಕೈಯನ್ನು ಹಿಡಿದು ಪಕ್ಕದ ಕೋಣೆಗೆ ಕರೆದೊಯ್ದಿದ್ದಳು. ಅರೆ ಗಗನ್, ಅನ್ವಿತ್, ನೀವಿಬ್ರು ಇಲ್ಲೂ ಆಫೀಸ್ ಕೆಲಸ ಬಿಟ್ಟಿಲ್ವೇನಪ್ಪ? ಇವತ್ತು ನಿಮ್ಮ ಫ್ರೆಂಡ್ ಮದುವೆ, ಯಾಕೆ ಮರೆತು ಬಿಟ್ರಾ? ಅಯ್ಯೋ ಇಲ್ಲ ಆಂಟಿ, ಆದರೆ ನಿಮಗೆ ಏನೋ ತೋರಿಸ್ಬೇಕಿತ್ತು ಎನ್ನುತ್ತಾ ತನ್ನ ಲ್ಯಾಪ್ಟಾಪನ್ನು ಅವರೆಡೆಗೆ ತಿರುಗಿಸಿದ್ದ ಅನ್ವಿತ್. ಹೇ ಭಗವಂತ, ಇದೆಲ್ಲ ನಿಜ ಅಲ್ಲ ಅಲ್ವೇನಪ್ಪ? ಇವತ್ತು ಇದೇ breaking news aunty. Anish family ತಲೆಮರೆಸಿಕೊಂಡಿದ್ದಾರೆ. ಇನ್ನು ಅವನು ಕೂಡ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಪೊಲೀಸ್ನವರು ಹುಡುಕ್ತಾ ಇದ್ದಾರೆ. ಅಯ್ಯೋ ದೇವರೇ, ಇದೆಂಥ ಸ್ಥಿತಿಗೆ ನಮ್ಮನ್ನ ತಂದು ನಿಲ್ಲಿಸಿದೆಯಪ್ಪ ತಂದೆ ನೀನು. ನೋಡಿದ್ರಾ, ನಾನು ಅವತ್ತೇ ಹೇಳ್ದೆ ಆ ಹುಡುಗ ಒಳ್ಳೆಯವನ ರೀತಿ ಇಲ್ಲ, ಈ ಸಂಬಂಧ ಬೇಡ ಅಂತ. ಆದರೆ ನೀವೇ ಮಗಳು ಇಷ್ಟಪಟ್ಟಿದ್ದಾಳೆ ಅಂತ ಒಪ್ಕೊಂಡ್ಬಿಟ್ರಿ. ಈಗ ಏನ್ ಮಾಡೋದು? ಹೊರಗೆ ನೆಂಟರಿಷ್ಟರು ಎಲ್ಲ ಬಂದಿದ್ದಾರೆ, ಅವರಿಗೆ ಏನು ಅಂತ ಉತ್ತರ ಹೇಳೋದು ಎಂದು ತಲೆ ಚಚ್ಚಿಕೊಂಡು ಅಳುತ್ತಿದ್ದ ಮೀನಾರಿಗೆ ಕಣ್ಣು ಕತ್ತಲೆ ಬಂದಂತಾಗಿತ್ತು. ಅವರನ್ನು ಬೀಳದಂತೆ ಹಿಡಿದ ಗಗನ್ ಅವರನ್ನು ಚೇರ್ ಮೇಲೆ ಕೂರಿಸಿದ್ದ. ಈಗ ಏನಪ್ಪ ಮಾಡ್ಲಿ ನಾನು, ನನಗಂತೂ ಕೈ ಕಾಲೇ ಆಡ್ತಾ ಇಲ್ಲ ಎನ್ನುವಾಗಲೇ ಅಲ್ಲಿಗೆ ಬಂದ ಜಗಪತಿಯವರ ತಮ್ಮ ಚಲಪತಿರಿಗೂ ವಿಷಯ ತಿಳಿಸಿದರು. ಅಣ್ಣ, ಇದು ಅಳುತ್ತಾ ಕೂರೋ ಸಮಯ ಅಲ್ಲ, ಇದು ನಮ್ಮ ಮಗಳ ಜೀವನದ ಪ್ರಶ್ನೆ. ಹಾಗಾಗಿ ನಾವು ಸರಿಯಾದ ನಿರ್ಧಾರನೇ ತಗೊಳ್ಬೇಕು. ನಮಗೆ ಏನೂ ತೋಚ್ತಾ ಇಲ್ಲ ಚಲಪತಿ, ನೀನೇ ಏನಾದರೂ ಐಡಿಯಾ ಕೊಡೋ ಎಂದಿದ್ದರು ಜಗಪತಿ. ಅಷ್ಟರಲ್ಲಿ ಅನಂತ್ ಕೂಡ ಅವರೊಂದಿಗೆ ಸೇರಿದ್ದ. ಅದು ಏನಂದ್ರೆ ಎಂದು ಚಲಪತಿಯವರು ಏನೂ ಹೇಳುವ ಮುನ್ನವೇ, ಆಂಟಿ, ಇಷ್ಟೊತ್ತಿಗೆ ಅಂಜುಗೆ ಅನೀಶ್ ಇನ್ನೂ ಭಾರತಕ್ಕೆ ಬಂದಿಲ್ಲ ಅನ್ನೋ ವಿಷಯ ಗೊತ್ತಾಗಿರುತ್ತೆ. ಅದರಿಂದ ಅವಳು ಹೆದರೋ ಸಾಧ್ಯತೆ ಕೂಡ ಇದೆ. ಹಾಗಾಗಿ ನೀವು ಅವಳ ಜೊತೆ ಇರಿ ಎಂದವನ ಮಾತು ಜಗಪತಿಯರಿಗೂ ಸರಿ ಎನಿಸಿತು.
ಅವರು ಕೂಡ ಹಾಗೆ ಹೇಳಿದಾಗ ಮೀನಾ ಮಗಳ ಬಳಿ ನಡೆದಿದ್ದರು. ಅವರನ್ನ ಹಿಂಬಾಲಿಸಿದ್ದ ಅನಂತ್. ಅಣ್ಣ, ಈ ಹುಡುಗ? ಅವನು ಅನಂತ್, ಇಲ್ಲಿದ್ದಾರಲ್ಲ ಈ ಮೂರು ಜನರ ಗೆಳೆಯ. ಹುಡುಗ ಹೇಗೆ? ತುಂಬ ಒಳ್ಳೆ ಹುಡುಗ, ಕಷ್ಟ ಅಂದವರ ಜೊತೆ ನಿಲ್ತಾನೆ, ತನ್ನವರನ್ನ ಉಳಿಸಿಕೊಳ್ಳೋದಕ್ಕೆ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತಾನೆ, ಎಂತಹ ರಿಸ್ಕ್ ಬೇಕಾದರೂ ತಗೋತಾನೆ. ನನಗೆ ಒಂದು ನಾಲ್ಕು ವರ್ಷದಿಂದ ಪರಿಚಯ. ನಮ್ಮ ಪುಟ್ಟಿಗೆ ಹೇಗೆ? ಸೂಪರ್ ಅಂಕಲ್, ಒಳ್ಳೆ ಮ್ಯಾಚಿಂಗ್, ಖುಷಿಯಲ್ಲಿ ನುಡಿದಿದ್ದಳು ಪ್ರಿಯಾ. ಆದರೆ ಅವಳ ನಗುವಿಗೆ ಅನ್ವಿತ್ ಗಗನ್ರ ಟೆರರ್ ಲುಕ್ ಬ್ರೇಕ್ ನೀಡಿತ್ತು. ಆದರೆ ಅಂಕಲ್ ಎಂದು ಗಗನ್ ಏನೂ ಹೇಳುವ ಮುನ್ನವೇ, ಹೌದಲ್ವಾ, ನನಗೆ ಈ ಹುಡುಗನ ನೆನಪೇ ಆಗ್ಲಿಲ್ಲ. ಇವರು ನಮ್ಮ ಪುಟ್ಟಿಗೆ ತಕ್ಕನಾದವರ. ತಡೀರಿ, ಈಗ್ಲೇ ಅವನ ಜೊತೆ ಮಾತಾಡ್ತೀನಿ ಎಂದು ಹೊರನಡೆದಿದ್ದರು. ಇತ್ತ ಅಂಜೋಳ ಕೋಣೆಯತ್ತ ಹೆಜ್ಜೆ ಹಾಕುತ್ತಿದ್ದ ಮೀನಾರನ್ನ ತಡೆದಿದ್ದ ಅನಂತ್. ಆಂಟಿ, ಒಂದ್ ನಿಮಿಷ. ಹೇಳಪ್ಪ ಅನಂತ್. ಅದು ನೀವು ಈಗ ಅಂಜುಗೆ ಏನೂ ಹೇಳೋಕ್ಕೆ ಹೋಗ್ಬೇಡಿ, ಅವಳದನ್ನು ಸಹಿಸಿಕೊಳ್ಳಲ್ಲ. ಸಹಿಸಿಕೊಳ್ಳಲ್ಲ ಅಂದ್ರೆ ಏನರ್ಥ? ಅಂಥವನ್ನ ಪ್ರೀತಿಸಿದವಳಿಗೆ ಇದೆಲ್ಲ ಫೇಸ್ ಮಾಡೋ ಪವರ್ ಇರಲೇಬೇಕು. ಅಯ್ಯೋ ಬೇಡ ಆಂಟಿ, ಪ್ಲೀಸ್. ಒಂದೇ ಸಲ ಎಲ್ಲ ಸತ್ಯ ಹೊರಗೆ ಬಂದ್ರೆ ಅವಳಿಗೆ ಸಹಿಸಿಕೊಳ್ಳೋಕೆ ಆಗಲ್ಲ. ಪ್ಲೀಸ್ ಅರ್ಥ ಮಾಡಿಕೊಳ್ಳಿ ಎಂದವನ ಕೆನ್ನೆ ಸವರಿದವರು ಒಳನಡೆದರೆ ಅವನು ಬಾಗಿಲ ಸಂದಿಯಲ್ಲಿ ನಿಂತು ಬಿಟ್ಟಿದ್ದ. ಮಾಮ್, ಅನಿ ಯಾಕೆ ಇನ್ನೂ ಬಂದಿಲ್ಲ? ಅಲ್ಲ, ಅವನು ಈ ರೀತಿ ಮಾಡೋನಲ್ಲ, ಮೋಸ್ಟ್ಲಿ ಹೊರಟಿರ್ತಾನೆ ಅಲ್ವಾ? ನೀನನಿ ಬರಲ್ಲ, ಅವನ ವೀಸಾ ಕ್ಯಾನ್ಸಲ್ ಆಗಿದೆ. ವಾಟ್? ಚೀರಿಬಿಟ್ಟಿದ್ದಳು. ಇತ್ತ ಅವರ ಮಾತನ್ನು ಕೇಳುತ್ತಿದ್ದವನ ಭುಜದ ಮೇಲೆ ಕೈಯಿಟ್ಟ ಜಗಪತಿ ಅವರು, ಈಗಲಾದರೂ ಒಪ್ಕೊಳ್ಳೋ, ನಿನಗೆ ಅಂಜು ಅಂದ್ರೆ ಇಷ್ಟ ಅಂತ. ಅಯ್ಯೋ ಇಲ್ಲ ಅಂಕಲ್. ಮತ್ತ್ಯಾಕೆ ಅವಳಿಗೆ ಅಷ್ಟೆಲ್ಲ ಸಹಾಯ ಮಾಡ್ದೆ? ನಾನವಳ ಫ್ರೆಂಡ್ ಅಂಕಲ್, ಫ್ರೆಂಡ್ ಅಂದಮೇಲೆ ಸಹಾಯ ಮಾಡಲೇಬೇಕಲ್ವಾ? ಹಾಗಾದ್ರೆ ಈಗ ಅವಳಿಗೆ ಇನ್ನೊಂದು ಸಹಾಯ ಮಾಡ್ತೀಯೇನಪ್ಪ? ಖಂಡಿತ ಅಂಕಲ್, ನನ್ನ ಕೈಯಲ್ಲಿ ಆಗೋದಾದ್ರೆ ಮಾಡೇ ಮಾಡ್ತೀನಿ, ಹೇಳಿ. ನೀನ್ ನಿನ್ನ ಗೆಳತಿನ ಮದುವೆ ಆಗ್ತೀಯೇನಪ್ಪ? ಅಂಕಲ್, ನೀವು ಏನ್ ಹೇಳ್ತಾ ಇದ್ದೀರಾ? ಅವರಿಂದ ಇಂತಹ ಪ್ರಶ್ನೆಯನ್ನು ಊಹಿಸದವನು ನಿಜಕ್ಕೂ ಬೆಚ್ಚಿದ್ದ. ಅದೇ, ನನ್ನ ಮಗಳನ್ನ ಮದುವೆ ಆಗೋಕೆ ನಿನಗೆ ಒಪ್ಪಿಗೆ ಇದೆಯಾ ಅಂತ ಕೇಳಿದೆ. ಅದು ಅದು ಇಲ್ಲಿ ನನ್ನ ಒಪ್ಪಿಗೆಗಿಂತ ಅಂಜುಳ ಒಪ್ಪಿಗೆ ಮುಖ್ಯ ಅಂಕಲ್. ಅವಳು ಇದಕ್ಕೆ ಒಪ್ಪೋದಿಲ್ಲ. ಅದರ ಚಿಂತೆ ನಿನಗ್ಯಾಕಪ್ಪ? ನಿನಗೆ ಒಪ್ಪಿಗೆ ಇದೆಯಾ ಅಷ್ಟು ಮಾತ್ರ ಹೇಳು, ಅವಳನ್ನ ಒಪ್ಪಿಸೋ ಕೆಲಸ ನನ್ನದು.
ಅಂಜು ಒಪ್ಪಿದ್ರೆ ಅವನಿಗೆ ಏನೂ ಅಭ್ಯಂತರವಿಲ್ಲ ಅಲ್ವಾ ಅನಂತ್ ಎನ್ನುತ್ತಾ ಬಂದಿದ್ದಳು ಪ್ರಿಯಾ. ಹೌದೇನಪ್ಪ ಕಣ್ಣರಳಿಸಿ ಪ್ರಶ್ನಿಸಿದ್ದರು. ಆ ಆಹಾ ಸರಿ, ಹಾಗಾದ್ರೆ ಹೋಗು, ತಯಾರಾಗು, ಬೇಗ, ಮುಹೂರ್ತ ಮೀರ್ತಾ ಇದೆ, ನಾನು ಅಷ್ಟರಲ್ಲಿ ನನ್ನ ಮಗಳನ್ನ ಒಪ್ಪಿಸ್ತೀನಿ ಎಂದು ಅಂಜುಳ ಕೋಣೆಯೊಳಗೆ ನಡೆದವರನ್ನೇ ದಿಟ್ಟಿಸುತ್ತಿದ್ದವನನ್ನು ಪ್ರಿಯಾ ಅನ್ವಿತ್ ಎಳೆದೊಯ್ದಿದ್ದರು. ಡ್ಯಾಡ್, ಮಾಮ್ ಏನ್ ಹೇಳ್ತಾ ಇದ್ದಾರೆ? ಅನಿ ಅವನು ಬರಲ್ಲ. ಹೌದಾ, ಸರಿ, ಅವನು ಬಂದ್ಮೇಲೆ ಮದುವೆ ಆದ್ರೆ ಆಯ್ತು. ಈಗ ಬನ್ನಿ, ಮನೆಗೆ ಹೋಗೋಣ. ಅಂಜು, ಹೇಳಿ ಡ್ಯಾಡ್, ನಿನಗೆ ಈ ಡ್ಯಾಡಿ ಮೇಲೆ ಪ್ರೀತಿ ಇದೆಯಾ? ಅಯ್ಯೋ ಕೇಳ್ತಿರಲ್ಲ, ನನಗೆ ಈ ಪ್ರಪಂಚದಲ್ಲಿ ಎಲ್ಲರಿಗಿಂತ ನೀವೇ ಅಚ್ಚುಮೆಚ್ಚು, ಈ ನಿಮ್ ಹೆಂಡ್ತಿಗಿಂತಲೂ ತುಂಟತನದಿಂದಲೇ ನುಡಿದಿದ್ದಳು. ಹಾಗಾದ್ರೆ ಫಾರ್ the first time ನಿನ್ನ ಡ್ಯಾಡಿ ನಿನ್ನ ಹತ್ರ ಏನೋ ಕೇಳ್ತಾನೆ, ನೆರವೇರಿಸ್ತೀಯಾ? ಶೋ ಡ್ಯಾಡ್, ಹಾಗಂತ ಪ್ರಾಮಿಸ್ ಮಾಡು ಎಂದು ಕೈ ಮುಂದೆ ಚಾಚಿದ್ದರು. ಡ್ಯಾಡ್ ಮಾಡು ಗದರಿದ್ದರು ಮೀನಾ. ಓಕೆ ಎನ್ನುತ್ತಾ ಅವರ ಕೈ ಮೇಲೆ ಕೈ ಇಟ್ಟಿದ್ದಳು. ಈಗ ನನ್ನ ಮಾತನ್ನ ತಾಳ್ಮೆಯಿಂದ ಕೇಳು ಮಗಳೇ ಎಂದವರು ಅವಳನ್ನು ಹಾಸಿಗೆಯ ಮೇಲೆ ಕೂರಿಸಿ ಅವರೂ ಕೂತು, ಅನೇ ಈಗ ಬರಲ್ಲ ಅಂತ ಮದುವೆ ನಿಲ್ಲಿಸೋಕೆ ಆಗಲ್ಲ ಕಂದ, ಅದಕ್ಕೆ ನಿನಗೆ ಅಂತ ಒಬ್ಬ ಹುಡುಗನ್ನ ಆಯ್ಕೆ ಮಾಡಿದ್ದೀನಿ, ಅವನನ್ನ ಮದುವೆ ಆಗ್ತೀಯಾ ಕಂದ? ಅವರ ಮಾತು ಕೇಳಿ ಗಾಬರಿಯಿಂದ ಎದ್ದು ನಿಂತವಳು ಏನೋ ಮಾತನಾಡಲು ಮುಂದಾಗುವ ಮುನ್ನವೇ ತಾನೇ ಕೆಲ ಕ್ಷಣಗಳ ಹಿಂದೆ ಅಪ್ಪನಿಗೆ ನೀಡಿದ್ದ ಭರವಸೆ ನೆನಪಿಗೆ ಬಂದಿತ್ತು. ಡ್ಯಾಡ್, ನೀವು ನನಗೆ ಅಂತ ಸೆಲೆಕ್ಟ್ ಮಾಡಿದ್ದೀರಾ ಅಂದಮೇಲೆ he must be a best, ನನಗೆ ಒಪ್ಪಿಗೆ ಇದೆ ಎಂದವಳ ಮಾತು ಕೇಳಿದ ಮೀನಾ ಜಗಪತಿಯರಿಗೆ ಆನಂದವಾಗಿತ್ತು. ಮದುವೆಯ ಶಾಸ್ತ್ರಗಳು ಆರಂಭಗೊಂಡಿದ್ದವು. ಅನಂತ್ ಮಂಟಪದಲ್ಲಿ ಕುಳಿತು ಎಲ್ಲ ಶಾಸ್ತ್ರಗಳನ್ನು ಪುರೋಹಿತರು ಹೇಳಿದಂತೆ ಮಾಡಿ ಮುಗಿಸಿದ್ದ. ಅಂಜು ವಧುವಾಗಿ ಅವನ ಪಕ್ಕ ಬಂದು ನಿಂತಿದ್ದಳಾದರೂ ಅವನೆಡೆಗೆ ನೋಡಿರಲಿಲ್ಲ. ಎಲ್ಲ ಶಾಸ್ತ್ರಗಳು ಮುಗಿದು ಅಗ್ನಿಸಾಕ್ಷಿಯಾಗಿ ಗಟ್ಟಿಮೇಳದ ನಾದದೊಂದಿಗೆ ಅನಂತ್ ಅಂಜುಳ ಕೊರಳಿಗೆ ಮಂಗಳಸೂತ್ರ ತೊಡಿಸುವ ಮೂಲಕ ಅವಳ ಪತಿಯ ಸ್ಥಾನವನ್ನ ಅಲಂಕರಿಸಿದ್ದ. ಸರಿ ಅಂಕಲ್, ನಾವಿನ್ನೂ ಹೊರಡ್ತೀವಿ, ಅಪ್ಪ ಅಮ್ಮಗೆ ವಿಷಯ ಕೂಡ ತಿಳಿಸಿಲ್ಲ ಎಂದವನ ಧ್ವನಿ ಕೇಳಿ ಗಾಬರಿಯಿಂದ ತಲೆ ಎತ್ತಿದವಳು ಬೆಚ್ಚಿದ್ದಳು. ಯಾರನ್ನು ತನ್ನ ಜೀವನದಿಂದ ದೂರವಿಡಬೇಕೆಂದು ಪರದಾಡುತ್ತಿದ್ದಳೋ ಇಂದು ಅವಳು ಅವನ ಸ್ವಂತವಾಗಿ ಬಿಟ್ಟಿದ್ದಳು. ಕೋಪದಲ್ಲೇ ಅಪ್ಪನ ಮುಖ ನೋಡಿದಳು. ಆದರೆ ಅವರ ಮೊಗದಲ್ಲಿದ್ದ ಸಂತಸ ಏನೂ ಮಾತನಾಡದಂತೆ ಮಾಡಿತ್ತು. ಮೌನವಾಗಿ ಅವನ ಕಾರೇರಿ ಕುಳಿತು ಬಿಟ್ಟಿದ್ದಳು. ಎಲ್ಲಿ ಏನು ಮಾತನಾಡಿ ಅಲ್ಲಿದ್ದವರ ನೆಮ್ಮದಿ ಕೆಡಿಸುವಳು ಎಂದು ಹೆದರಿದ್ದ ಅನಂತ್ ಅವಳು ಮೌನ ವಹಿಸಿದ್ದು ಕಂಡು ನಿಟ್ಟುಸಿರು ಬಿಟ್ಟಿದ್ದ.
ರೀ! ಮನೆ ಬಾಗಿಲಲ್ಲಿ ಮಡದಿಯೊಂದಿಗೆ ನಿಂತಿದ್ದ ಸುಪುತ್ರನನ್ನು ಕಂಡು ಗಾಬರಿಗೊಂಡು ಪತಿಯನ್ನು ಕರೆದಿದ್ದರು ಸುಮಲತಾ. ಲತಾ, ಏನಾಯ್ತು? ಪತ್ನಿ ಕರೆದ ರೀತಿ ನೋಡಿ ಗಾಬರಿಯಲ್ಲಿ ಹೊರಗೆ ಓಡಿ ಬಂದಿದ್ದರು ಅಂಬರೀಶ್. ಬಾಗಿಲ ಬಳಿ ಬಂದು ದಿಗ್ಭ್ರಾಂತರಾಗಿ ನಿಂತಿದ್ದ ತನ್ನ ಹೆತ್ತವರನ್ನು ಕಂಡು ತಲೆ ಬಗ್ಗಿಸಿದವನು, ನನ್ನ ಕ್ಷಮಿಸಿ, ಅದು ಆ ಸಮಯದಲ್ಲಿ ಅಂಕಲ್ ಹೇಳಿದಂತೆ ಕೇಳೋದು ಬಿಟ್ಟು ಬೇರೆ ವಿಧಿ ಇರಲಿಲ್ಲ ಎಂದವನ ಮಾತಿಗೆ ವಿರಾಮ ಬೀಳುವ ಮುನ್ನವೇ ಒಳಗೆ ನಡೆದು ಆರತಿ ತಟ್ಟೆಯೊಂದಿಗೆ ಹೊರಬಂದ ಲತಾರವರು, ನಿನ್ನ ಆಮೇಲೆ ವಿಚಾರಿಸಿಕೊಳ್ತೀನಿ ಕಣೋ ನನ್ನ ಮಗನೇ, ಅದಕ್ಕಿಂತ ಮುಂಚೆ ಮನೆ ಬಾಗಿಲಲ್ಲಿ ನಿಂತಿರುವ ನಮ್ಮನೆಯ ಮಹಾಲಕ್ಷ್ಮಿನ ಒಳಗೆ ಕರ್ಕೋಬೇಕು ಎಂದವರು ಮಗ ಸೊಸೆಗೆ ಜೊತೆಯಾಗಿ ಆರತಿ ಬೆಳಗಿ ಮನೆ ತುಂಬಿಸಿಕೊಂಡಿದ್ದರು. ನೋಡಮ್ಮ ಎಂದು ಏನೋ ಹೇಳಲು ಮುಂದಾದ ಅಂಬರೀಷ್ ಅವರನ್ನು ಕಂಡು ಮುಖ ಕಿವುಚಿದ್ದಳು. ಅದಕ್ಕೆ ಕಾರಣ ಅಂಬರೀಷ್ ಅವರು ಕೂಡ ಕೃಷ್ಣವರ್ಣಿ. ಅಂಜು ಅಂತ ಅಪ್ಪ, ಅವಳ ಮುಖಭಾವ ಗಮನಿಸುತ್ತಲೇ ತಂದೆಗೆ ಪರಿಚಯಿಸಿದ್ದ. ನೋಡಮ್ಮ ಅಂಜು, ಮೊದಲು ಹೋಗಿ ದೇವರ ಮನೆ ದೀಪ ಬೆಳಗು, ಮಹಾಲಕ್ಷ್ಮಿಯಂತೆ ಬಂದಿದ್ದೀಯಾ, ಗೃಹಲಕ್ಷ್ಮಿಯ ಸ್ಥಾನ ಅಲಂಕರಿಸು ಎಂದ ಲತಾರ ಮಾತು ತನಗಲ್ಲವೆಂಬಂತೆ ಅಲ್ಲೇ ಬಾಗಿಲು ತೆರೆದಿದ್ದ ಒಂದು ಕೋಣೆಯನ್ನು ಹೊಕ್ಕು ರೂಮ್ ಲಾಕ್ ಮಾಡಿದ್ದಳು. ಅಂಜು! ಜೋರಾಗಿ ಕರೆದಿದ್ದ ಅನಂತ್ ಕೋಪದಿಂದ. ಅವನ ಕೈ ಹಿಡಿದು ಅವನನ್ನು ಸಮಾಧಾನಿಸಿದ ಸುಮಲತಾ, ಅವಳಿಗೆ ಇಲ್ಲಿ ಹೊಂದಿಕೊಂಡು ಹೋಗೋಕೆ ಸ್ವಲ್ಪ ಕಾಲಾವಕಾಶ ಬೇಕಾಗಬಹುದು ಅನಂತ್ ಎಂದವರ ಮನ ಕೂಡ ಅಷ್ಟೇ ಮೃದು. ನಿನ್ನಮ್ಮ ಹೇಳೋದು ಸರಿ ಕಂದ, ಅವಳು ಸರಿ ಆಗ್ತಾಳೆ, ನೀನೋಗಿ ರೆಸ್ಟ್ ಮಾಡು ಎಂದ ತಂದೆಯ ಮಾತಿಗೆ ಎದುರಾಡದವನು ತನ್ನ ಕೋಣೆಗೆ ಹೋಗಿದ್ದ. ಆದರೆ ಇಷ್ಟು ದಿನ ತನಗೆ ಆಕೆ ಅವಮಾನಿಸಿದಾಗ ಬರದ ಕೋಪ ಇಂದು ಅನಂತ್ನಿಗೆ ಬಂದಿತ್ತು. ತನ್ನ ತಂದೆ ತಾಯಿಯನ್ನು ಗೌರವಿಸದ ಹೆಣ್ಣನ್ನು ಮದುವೆಯಾಗಿ ಬಂದು ಅತಿ ದೊಡ್ಡ ತಪ್ಪನ್ನು ಎಸಗಿದೆ ಎಂದು ಅವನಿಗೆ ಅನಿಸತೊಡಗಿತ್ತಾದರೂ ತನ್ನ ತಾಯಿ ಹೇಳಿದಂತೆ ಸಹನೆಯಿಂದ ಕಾಯಲು ಸಜ್ಜಾದ. ಅನಂತ್ ಅಂಜು ಮದುವೆಯಾಗಿ ಆಗಲೇ ಹದಿನೈದು ದಿನ ಕಳೆದಿತ್ತು. ಈ ಹದಿನೈದು ದಿನಗಳಲ್ಲಿ ಅಂಜು ಬಹಳವೇ ಬದಲಾಗಿದ್ದಳು. ಲತಾರ ಕಾಳಜಿಯಲ್ಲಿ ತನ್ನ ತಾಯಿಯನ್ನು ಕಾಣುತ್ತಾ ಅವರಿಗೆ ಅಡುಗೆಗೆ ಸಹಾಯ ಮಾಡತೊಡಗಿದ್ದಳು. ಮೊದಮೊದಲು ಅಂಬರೀಷ್ ಅವರ ಬಣ್ಣಕ್ಕೆ ಮುಖ ಕಿವುಚುತ್ತಾ ಅವರು ಮಾತನಾಡುವಾಗ ಮೊಗ ತಿರುಗಿಸುತ್ತಿದ್ದವಳು ಈಗ ಅವರೊಂದಿಗೆ ಮಾತನಾಡದಿದ್ದರೂ ಮುಖ ತಿರುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ದಳು. ಲತಾ ಅವರು ಹೇಳಿದಂತೆ ಅಂಜುಳ ವಾಸ್ತವ್ಯ ಮದುವೆಯಾದ ಎರಡೇ ದಿನಕ್ಕೆ ಅನಂತ್ನ ರೂಮಲ್ಲಿ ಆರಂಭವಾಗಿತ್ತಾದರೂ ಅನಂತ್ ಒಂದು ಬಾರಿಯೂ ಅವಳಿಗೆ ಮುಖ ಕೊಟ್ಟು ಮಾತನಾಡುವ ಸಾಹಸಕ್ಕೆ ಇಳಿದಿರಲಿಲ್ಲ.
ಮೊದಮೊದಲು ಅಂಜು ಕೂಡ ಅವನನ್ನು ನೋಡಲು ಇಚ್ಛಿಸುತ್ತಿರಲಿಲ್ಲ. ಆದರೆ ಮದುವೆಯಾದ ವಾರಕ್ಕೆ ಮನೆ ದೇವರ ದರ್ಶನಕ್ಕೆ ಪತಿ ಹಾಗೂ ಸ್ನೇಹಿತರ ಜೊತೆ ಹೋದವಳಿಗೆ ತನ್ನ ತಪ್ಪು ತಿಳುವಳಿಕೆಗಳ ಅರಿವು ಚೆನ್ನಾಗಿಯೇ ಆಗಿತ್ತು. ಅಂದಿನಿಂದ ಅನಂತ್ನನ್ನು ನೋಡುವ ದೃಷ್ಟಿಕೋನ ಬದಲಿಸಿಕೊಂಡಿದ್ದಳು. ಆದರೆ ಅನಂತ್ ಅವಳನ್ನು ನೋಡುತ್ತಲೂ ಇರಲಿಲ್ಲ. ಹೀಗಿರುವಾಗ ಅಂದು ಅಂಜು ಮಾಡಿದ ಒಂದು ತಪ್ಪು ಅನಂತ್ನನ್ನು ಕೆಣಕಿತ್ತು. ಅಂಜು ಎಂದು ಕಿರುಚಿದವನು ಅವಳು ಅವನ ಎದುರು ಬರುತ್ತಿದ್ದಂತೆ, ಅಂದದ ಬಗ್ಗೆ ಗರ್ವ ಇದ್ರೆ ಸಾಲಲ್ಲ, ತಲೆಯಲ್ಲಿ ನಾಲ್ಕಾಣೆ ಬುದ್ಧಿ ಕೂಡ ಇರಬೇಕು. ಛೆ, ಹೋಗಿ ಹೋಗಿ ನಿನ್ನತ್ರ ಹೇಳ್ತೀನಲ್ಲ, ನನಗ್ ಬುದ್ಧಿ ಇಲ್ಲ ಅಲ್ವೇ? ಇನ್ನೊಬ್ಬರ ಪರ್ಸನಲ್ ಥಿಂಗ್ಸ್ ಮುಟ್ಬಾರ್ದು ಅನ್ನೋವಷ್ಟು ಸಾಮಾನ್ಯ ಜ್ಞಾನವೂ ಇಲ್ವಲ್ಲೇ ನಿನಗೆ? ಅನಂತ್, ಅವಳು ನಿನ್ನ ಹೆಂಡತಿ, ನಿನ್ನ ಆಳಲ್ಲ. ಯಾಕಷ್ಟ ಎಗರಾಡ್ತಾ ಇದೀಯಾ? ಗುಡುಗಿದ್ದರು ಅಂಬರೀಷ್. ಅವರೆಂದೂ ತಮ್ಮ ಮಗ ಇಷ್ಟು ಕೋಪ ಮಾಡಿಕೊಂಡಿದ್ದು ಕಂಡಿರಲಿಲ್ಲ. ನೋಡಿಯಪ್ಪ, ನಾನೊಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇರೋ ಪೆನ್ಡ್ರೈವ್ ಡ್ರಾಯರಲ್ಲಿ ಇಟ್ಟಿದ್ದೆ, ಆದರೆ ಅದನ್ನ ಎಲ್ಲೋ ಹಾಕಿದ್ದಾಳೆ ಎಂದ ಪುಟ್ಟ ಮಗು ತಂದೆಗೆ ದೂರು ಹೇಳುವಂತೆ. ಹೌದೇನಮ್ಮ ಅಂಜು? ಕೇಳಿದ್ದರು ಸೊಸೆಯಲ್ಲಿ. ಅದು ಮಾವ ಎಂದವಳಿಗೆ ತನ್ನ ಎಡವಟ್ಟಿನ ನೆನಪಾಗಿತ್ತು. ಅಯ್ಯೋ ಹೋಗ್ಲಿ ಬಿಡಮ್ಮ, ಈಗ ಅದನ್ನ ತಗೊಂಡ್ ಬಂದು ನಿನ್ನ ಗಂಡನ ಮುಂದೆ ಕುಟ್ಟು ಎಂದವರು ಮಗನ ಕಡೆ ತಿರುಗಿ, ನೋಡ ಮಗನೇ, ನಿನಗೆ ಆ ವಸ್ತು ಎಷ್ಟೇ ಮುಖ್ಯ ಆಗಿರ್ಲಿ, ಅದಕ್ಕೆ ಕಟ್ಟುಕೊಂಡವಳನ್ನ ನೋಯಿಸೋದು ಅಪರಾಧ ಕಣೋ. ಅವಳು ನಿನ್ನನ್ನೇ ನಂಬಿ ತನ್ನವರನ್ನೆಲ್ಲ ತೊರೆದು ಬಂದಿದ್ದಾಳೆ. ಆ ಪೆನ್ಡ್ರೈವ್ ಸಿಕ್ಕಿಲ್ಲ ಅಂದ್ರೆ ನಿನಗೆ ತೊಂದರೆ ಆಗುತ್ತೆ ನಿಜ, ಆದರೆ ಅದಕ್ಕೆ ಅಂತ ಅವಳ ಮನಸ್ಸು ನೋಯಿಸೋದು ಎಷ್ಟು ಸರಿ? ಮೊದಲು ಸಾರಿ ಕೇಳು ಅವಳತ್ರ ಎಂದವರ ಮಾತಿಗೆ ಮನಸ್ಸಿಲ್ಲದಿದ್ದರೂ ಎತ್ತಲು ನೋಡುತ್ತಾ ಸಾರಿ ಎಂದು ಒದರಿದ್ದ. ಲೋ ಮಗ್ನೆ, ಸರಿಯಾಗಿ ಕೇಳೋ ಎಂದಾಗ ಅವಳ ಮುಂದೆ ಕೈ ಜೋಡಿಸಿ, ನನ್ನಿಂದ ತಪ್ಪಾಯ್ತು, ಕ್ಷಮಿಸಿಬಿಡಿ. ನೀವು ದೊಡ್ಡ ಮನಸ್ಸು ಮಾಡಿ ನನ್ನ ಪೆನ್ಡ್ರೈವ್ ನೀಡಿದ್ರೆ ಉಪಕಾರ ಆಗುತ್ತೆ ಎಂದವನ ಮಾತಿಗೆ ತಾನೇ ಎತ್ತಿಟ್ಟಿದ್ದ ಪೆನ್ಡ್ರೈವ್ ಅನ್ನು ಅವನಿಗೆ ನೀಡಿದ್ದಳು. ನೀನ್ ಬೇಜಾರ್ ಮಾಡ್ಕೋಬೇಡಮ್ಮ, ಅವನು ಹೀಗೆಲ್ಲ ಕೋಪ ಮಾಡ್ಕೊಳ್ಳೋನೇ ಅಲ್ಲ, ಮಾಡ್ಕೊಂಡಿದ್ದಾನೆ ಅಂದ್ರೆ ಅದು ತುಂಬಾ ಮುಖ್ಯವಾದದ್ದೇ ಆಗಿರಬೇಕು ಎಂದು ಸೊಸೆಯ ತಲೆ ಸವರಿದವರು ತಮ್ಮ ಕೋಣೆಗೆ ನಡೆದಿದ್ದರು. ಅನಂತೆಂದರೆ ಆಗದಿದ್ದರೂ ಶತ್ರುವಾದವನ ಬಗ್ಗೆ ತಕ್ಕ ಮಟ್ಟಿಗೆ ತಿಳಿದಿದ್ದವಳಿಗೆ ಅವನು ಸಹಜವಾಗಿ ಕೋಪಿಸಿಕೊಳ್ಳಲಾರ ಎನ್ನುವುದರ ಅರಿವು ಕೂಡ ಚೆನ್ನಾಗಿಯೇ ಇತ್ತು. ಆದರೆ ಇಂದು ಅವನು ತನ್ನ ಮೇಲೆ ಎಗರಾಡಿದ್ದು ಯಾಕೋ ಅವಳಿಗೆ ಸಹಿಸಲಾಗಲಿಲ್ಲ. ಕಣ್ಣು ತುಂಬಿತ್ತು. ಈ ಸಮಯದಲ್ಲಿ ತನ್ನ ತಾಯಿಯ ಅವಶ್ಯಕತೆ ಬಹಳವಾಗಿ ಕಾಡಿತ್ತು. ಆದರೆ ಅವರಿಲ್ಲಿ ಇರಲು ಹೇಗೆ ಸಾಧ್ಯ?
ಆದರೆ ಅವಳ ಮನದ ಮಾತು ತನಗೆ ಕೇಳಿತೆಂಬಂತೆ ಅವಳ ಬಳಿ ಬಂದ ಲತಾ, ಬೇಸರ ಆಯ್ತಾ ಮಗಳೇ ಎನ್ನುತ್ತಾ ಅವಳ ಹಣೆಯನ್ನು ಸವರಿದವರು, ಗಂಡಸರು ಹಾಗೆ ಕಂದ, ಹೊರಗಿನ ಕೆಲಸದ ಫ್ರಸ್ಟ್ರೇಷನ್ನಿಗೋ ಇಲ್ಲ ಬೇರೇನಕ್ಕೋ ಮೂಡ್ ಆಫ್ ಮಾಡಿಕೊಂಡಿರ್ತಾರೆ. ಆದರೆ ಅವರ ಕೋಪ ಜ್ವಾಲಾಮುಖಿಯಂತೆ ಸ್ಫೋಟ ಆಗೋದು ಮಾತ್ರ ತಾಯಿ ಇಲ್ಲ ಮಡದಿಯ ಮುಂದೆ. ಅದಕ್ಕೆಲ್ಲ ಬೇಸರ ಮಾಡ್ಕೊಂಡು ಕೂತ್ರೆ ಆಗಲ್ಲಮ್ಮ. ಇದು ನಮ್ಮ ದಿನಚರಿ ಥರ ಪ್ರತಿನಿತ್ಯ ನಡೆಯೋದೆ. ಸಂಸಾರದ ಜಂಜಾಟದಲ್ಲಿ ಮುಂದೆ ನಿನಗೆ ಎಲ್ಲ ಗೊತ್ತಾಗುತ್ತೆ, ಆಯ್ತಾ? ಅಲ್ಲ ಅತ್ತೆ, ನಾನೇನ್ ಬೇಕು ಅಂತ ಹಾಗೆ ಮಾಡದ್ನಾ? ಇಲ್ವಲ್ಲ, ಎಷ್ಟು ಸುಳ್ಳು ಹೇಳ್ತಾನೆ. ಪೆನ್ಡ್ರೈವ್ ಡ್ರಾಯರಲ್ಲಿ ಇಟ್ಟಿದ್ನಂತೆ, ಹಸಿ ಸುಳ್ಳು, ಬೆಡ್ ಮೇಲೆ ಬಿದ್ದಿತ್ತು. ನಾನು ಎಲ್ಲಿ ಮಿಸ್ ಆಗುತ್ತೋ ಅಂತ ಎತ್ತಿಟ್ಟಿದ್ದೆ ಅಷ್ಟೇ. ಅದಕ್ಕೆ ಎಷ್ಟು ಹೆಗರಾಡ್ತಾನೆ ಡಬ್ಬ ನನ್ ಮಗ, ಈಡಿಯೇಟ್ ಚಿಂಪಾಂಜಿ. ಈ ಮಿಸ್ ಇಂಡಿಯಾ ಅಂಜು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾನೆ? ಹೆಂಡತಿ ಅನ್ಕೊಂಡಿದ್ದಾನೆ ಎಂದವರ ಮೊಗದಲ್ಲಿ ಮಾಸದ ನಗು. ಅತ್ತೆ, ನಿನಗೆ ಒಂದು ವಿಷಯ ಹೇಳ ಮಗಳೇ, ಹೆಣ್ಣು ಹೊಸಲಿನಾಚೆ ಅಂದ್ರೆ ಮನೆಯಾಚೆ ಎಂಥದ್ದೇ ಸಾಧನೆ ಮಾಡಿರ್ಲಿ, ಅಷ್ಟೇ ಯಾಕೆ ತನ್ನ ಗಂಡನಿಗಿಂತ ಅದೆಷ್ಟೇ ಎತ್ತರದ ಉದ್ಯೋಗದಲ್ಲಿರಲಿ, ಆದರೆ ಮನೆಯೊಳಗೆ ಅವಳೊಬ್ಬಳು ಗೃಹಿಣಿ, ಪತಿಯ ಪತ್ನಿ, ಮಕ್ಕಳ ತಾಯಿ ಅಷ್ಟೇ ಆಗಿದ್ದಾಗ ಮಾತ್ರ ಮನೆ ನಂದಗೋಕುಲ ಆಗೋದು. ಅರ್ಥ ಆಯ್ತಾ? ನಿನಗೆ ಈಗ ಅನ್ನಿಸಬಹುದು ಈ ಅತ್ತೆ ಯಾಕೆಷ್ಟು ಓವರ್ ಡೈಲಾಗ್ ಹೊಡಿತಾ ಇದ್ದಾಳೆ ಅಂತ. ಆದರೆ ಅವುಗಳೆಲ್ಲ ಸ್ತ್ರೀಯಾದವಳಿಗೆ ತಿಳಿದಿರಬೇಕು ಮಗಳೇ. ಸರಿ, ನೀನು ಹತ್ತು ಹತ್ತು ಸುಸ್ತಾಗಿದೆಯಾ, ಮಲ್ಕೋ, ನಾನು ಅಡುಗೆ ಆದ ಮೇಲೆ ಕರಿತೀನಿ ಆಯ್ತಾ ಎಂದವರು ಎದ್ದು ಹೊರ ನಡೆದಿದ್ದರು. ಇಷ್ಟೊತ್ತು ಅವರ ಮಾತನ್ನು ಬಾಗಿಲ ಮರೆಯಲ್ಲಿ ನಿಂತು ಆಲಿಸುತ್ತಿದ್ದ ಆಕೃತಿ ಲತಾ ಅವರು ಹೊರಬರುವಾಗ ಅವರಿಗೆ ಕಾಣದಂತೆ ಸರಿದು ನಿಂತು ಅವರು ಮರೆಯಾಗುತ್ತಿದ್ದಂತೆ ಕೋಣೆ ಹೊಕ್ಕಿತ್ತು. ಹಾಸಿಗೆಯ ಮೇಲೆ ಮುದುಡಿ ಮಲಗಿದ್ದವಳು ಅವನ ಕಣ್ಣಿಗೆ ಎಂದಿನಂತೆ ಮುದ್ದು. ಅವಳನ್ನು ಸಮೀಪಿಸಿ ನೆಲದ ಮೇಲೆ ಕುಳಿತವನು, ನನಗೆ ಗೊತ್ತು ಅಂಜು, ನಿನಗೆ ಇಲ್ಲಿ ಬಹಳ ಕಷ್ಟ ಆಗ್ತಾ ಇದೆ ಅಂತ. ಯಾಕೆಂದರೆ ನೀನು ಬಯಸಿದ ಜೀವನ ಇದಲ್ಲ. ಯಾವುದೋ ಟಾಪ್ ರಾಕ್ ಸ್ಟಾರ್ ಹೆಂಡತಿ ಆಗ್ಬೇಕು ಅಂತ ಬಯಸಿದವಳು ನೀನು. ಆದರೆ ವಿಧಿಯಾಟ ನೋಡು, ನೀನು ನೋಡೋಕ್ಕೂ ಇಷ್ಟಪಡದವನ ಜೊತೆ ಬೆಸೆದು ಬಿಟ್ಟಿದೆ. ನಾನಾದರೂ ಏನ್ ಮಾಡ್ಲಿ? ಏನಾದರೂ ಮಾಡೋಣ ಅಂದ್ರೆ ನೀನು ನನ್ನ ಅಪ್ಪ ಅಮ್ಮನಿಗೆ ಇಷ್ಟ ಆಗಿಬಿಟ್ಟಿದ್ದೀಯ. ನನ್ನಮ್ಮನ ಗುಣನೇ ಹಾಗೆ, ಎಂಥವರನ್ನಾದರೂ ಕ್ಷಣದಲ್ಲಿ ಪರಿಚಯ ಮಾಡಿಕೊಳ್ತಾರೆ. ಆದರೆ ಅಪ್ಪ ಹಾಗಲ್ಲ, ಅವರನ್ನ ನೀನು ಮುಖ ಕೊಟ್ಟು ಮಾತಾಡಿಸೋಕೆ ಇಚ್ಛಿಸಲ್ಲ. ಆದರೆ ಅಪ್ಪನಿಗೆ ಯಾಕೆ ನೀನು ಇಷ್ಟ ಆದ್ಯೋ ಅರ್ಥ ಆಗ್ತಿಲ್ಲ. ಆದರೂ ಅವರು ನಿನ್ನ ಮಗಳಂತ ಒಪ್ಪಿಕೊಂಡು ಬಿಟ್ಟಿದ್ದಾರೆ. ಇಂತಹ ಅಪ್ಪ ಅಮ್ಮನಿಗೆ ಬೇಜಾರು ಮಾಡೋಕೆ ನನಗೆ ಮನಸ್ಸು ಬರ್ತಾ ಇಲ್ಲ. ಸಾಧ್ಯ ಆದ್ರೆ ನನ್ನ ಕ್ಷಮಿಸಿಬಿಡು ಎಂದವನು ಲತಾ ಅವರ ಕೂಗಿಗೆ ಎಚ್ಚೆತ್ತು ಹೊರನಡೆದಿದ್ದ.
ಅಂಜು ತನ್ನ ಪಕ್ಕವೇ ದಿಂಬನ್ನು ಮಧ್ಯದಲ್ಲಿಟ್ಟು ಮಲಗಿದವಳನ್ನು ಕರೆದಿದ್ದ. ದಿಂಬು ಅವರ ಪಾಲಿಗೆ ಚೈನೀಸ್ ಬಾರ್ಡರ್ಗಿಂತ ದೊಡ್ಡದು. ಅಂಜು ಅವನ ಕೋಣೆಗೆ ಸೇರಿದ ದಿನ ಅವನಲ್ಲಿ ನೆಲದ ಮೇಲೆ ಮಲಗುವಂತೆ ಆಜ್ಞೆ ಹೊರಡಿಸಿದ್ದಳು. ಆದರೆ ಅವಳ ಮಾತನ್ನು ಕೇಳದ ಅನಂತ್ ಹಾಸಿಗೆಯ ಮೇಲೆಯೇ ಪವಡಿಸಿದ್ದ. ಬೇರೆ ವಿಧಿಯಿಲ್ಲದ ಅಂಜು ತಮ್ಮ ಮಧ್ಯೆ ದಿಂಬನ್ನು ಇಟ್ಟು ಮಲಗಿಬಿಟ್ಟಿದ್ದಳು. ಹಾ, ಅದು ಅದು I am sorry, ಕೋಪದಲ್ಲಿ ಬೈದ್ಬಿಟ್ಟೆ. ಆಕ್ಚುಲಿ ತಪ್ಪು ನನ್ನದೇ, ನನ್ನ ಕ್ಷಮಿಸಿಬಿಡು. ಸಾರಿ ಕೇಳಾಯ್ತಲ್ಲ, ಮಲ್ಕೋ. ನನ್ನ ಮೇಲೆ ಕೋಪ ಅಲ್ವಾ? ಹಾಗೇನೂ ಇಲ್ಲ, ನಾನು ನಿನ್ನತ್ರ ಏನೂ ಹೇಳ. ಅವಳು ಹೇಳುತ್ತಿದ್ದಂತೆ ಅವನ ಕಿವಿ ನೆಟ್ಟಗಾಗಿತ್ತು. ಅದನ್ನು ಗಮನಿಸಿದವಳು, ನಾವಿಬ್ಬರೂ ಈ ಜಗಳ ಎಲ್ಲ ಬಿಟ್ಟು. ಜಗಳ ಇಬ್ರಲ್ಲಿ ಮಾಡ್ತಾ ಇದ್ದೀವಿ, ನೀನೊಬ್ಳೇ. ಹಾ ಅದೇ, ಇನ್ಮುಂದೆ ಈ ಜಗಳಗಳನ್ನೆಲ್ಲ ಬದಿಗಿಟ್ಟು ಫ್ರೆಂಡ್ಸ್ ಆಗಿ ಮುಂದುವರಿಯೋಣ ಅಂತ. ಏನು? ಪ್ರಶ್ನಿಸಿದ್ದವನಿಗೆ ಅವಳ ಮಾತುಗಳನ್ನು ನಂಬಲಾಗಿರಲಿಲ್ಲ. ಯಾಕೆ ಇಷ್ಟ ಇಲ್ವಾ? ಅಯ್ಯೋ, ಯಾರಿಗಿಷ್ಟ ಇಲ್ಲ? ಶ್ಯೂರ್, ಖಂಡಿತ, ಇವತ್ತಿನಿಂದ ನಾವಿಬ್ಬರು ಫ್ರೆಂಡ್ಸ್ ಎಂದಿದ್ದ. ಬಯಸದೇ ಬಂದ ಭಾಗ್ಯವನ್ನು ದೂರಕ್ಕೆ ಎಸೆಯುವಷ್ಟು ಮೂರ್ಖನಲ್ಲ ಅನಂತ್. ಅಂಜು ಇಷ್ಟು ಬದಲಾಗಲು ಕಾರಣವೇನು? ಅವಳು ನಿಜಕ್ಕೂ ಬದಲಾಗಿದ್ದಾಳಾ, ಇಲ್ಲ ಇದು ನಾಟಕವಾ? ಅಂಜು ಅನಂತ್ನನ್ನು ಒಪ್ಪಿಕೊಳ್ಳುತ್ತಾಳಾ? ಮುಂದೆ ಇವರಿಬ್ಬರ ಜೀವನ ಹೇಗಿರಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.